ಆ್ಯಂಡ್ ಈ ಸಾರಿ ಬಿಗ್ ಬಾಸ್ನಲ್ಲಿ ಈಗ Hanmanthu ಗೆದ್ದಾಯಿತು. ಸೊ ನಿಮ್ಮ ಪ್ರಕಾರ ಈ ಸಲ ನೋಡಿದ್ರ ನೋಡಿದ್ರೆ ಯಾರು ಗೆಲ್ಬೋದು?
ನೋಡಿದ್ದೀನಿ ನೋಡಿ, ಅಂದ್ರೆ ಕಂಟಿನ್ಯೂ ಆಗಿ ನೋಡಿಲ್ಲ, ಬಟ್ ಕೆಲವು ಎಪಿಸೋಡ್ಸ್ ನೋಡಿದ್ದೀನಿ, ವಿಡಿಯೋಗಳು ನೋಡಿದ್ದೀನಿ.
ಹಾಂ ಹ್ಮ್ ಹ್ಮ್ ಹೆಂಗನ್ಸುತ್ತೆ Hanmanthu ಗೆದ್ದಿದ್ದು?
ನೋಡಿ, ಒಂದೇನು ಅಂತಂದ್ರೆ ಆ Hanmanthu ಅವರು ಅಂದ್ರೆ ಚರ್ಚೆಗಳು ಏನೇ ಆಗ್ಬೋದು, ಅದು ಪ್ರತಿ ಸೀಸನ್ ಅಲ್ಲಿ ಹಾಗೆ ಆಗುತ್ತೆ.
ಹ್ಮ್ ಹ್ಮ್
ಬಟ್ ನನಗೆ ಅಂದ್ರೆ ಅವ್ರು ಗೆದ್ದಿರೋದು ಒಳ್ಳೇದೇ ಅಂತ ಅನ್ಸುತ್ತು. Because ಅದು ನಮ್ಮ ಕೈಯಲ್ಲಿಲ್ಲ, ಜನರ ಕೈಯಲ್ಲಿರುವಂಥದ್ದು.
ಹ್ಮ್ ಹ್ಮ್
ಪ್ಯೂರ್ಲಿ ವೋಟ್ ಬೇಸಲ್ಲಿ ವಿನ್ ಆಗುವಂಥದ್ದು. ಇಲ್ಲ ಅಂತಂದ್ರೆ ನನ್ನಂತನ್ನು ವಿನ್ ಮಾಡಿ ಅವ್ರಿಗೇನು ಲಾಭ ಇಲ್ಲ, ಹನುಮಂತನ ವಿನ್ ಮಾಡಿ ಚಾನಲ್ಗೇನು ಲಾಭ ಇಲ್ಲ. ಸೊ ಜನರು ವೋಟ್ ಹಾಕಿದ್ದಾರೆ ಅಂತಂದ್ರೆ ಅದು ಅದು ಹೆಂಗೆ ಇರ್ಬೋದು. ಸೊ ಅದು ಅವರು ಡಿಸರ್ವಿಂಗ್ ವಿನ್ ಆಗಿರೋದನ್ನು ವೋಟ್ ಬರೋವಂಥದ್ದೇ ಅಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಚಾರ, ಅದೇ ಫಾರ್ಮುಲಾ.
ಹ್ಮ್ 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 ಹ್ಮ್
ಆ ವೋಟ್ ಬಂದಿದೆ ಅಂತಂದ್ರೆ ಅದು ರೈಟೇ. ಆ್ಯಂಡ್ Hanmanthu ಅವ್ರು ಏನಕ್ಕೆ ವಿನ್ ಆಗಬಾರ್ದು?
ಹ್ಮ್ ಹ್ಮ್ ಹ್ಮ್
ಕೆಲವರೆಲ್ಲ ಚರ್ಚೆಗಳು ಮಾಡ್ಬೋದು. ನಾನು ಕೇಳೋದು ಏನಕ್ಕೆ ಆಗಬಾರ್ದು? ಕೆಲವ್ರು ಹೇಳ್ತಾರೆ ಸಿಂಪತಿಯಿಂದ ವೋಟ್ ತಗೊಂಡ, ಇಲ್ಲ ಏನೋ ಮುಗ್ಧತನದಿಂದ ವೋಟ್ ತಗೊಂಡ, ಮುಗ್ಧಂತರ ಇದ್. ನಾನು ಹೇಳೋದು, ಅರೆ Hanmanthu ಅಲ್ಲಿ ಹೋದ, ಅವು ಅದು ಸ್ಕ್ರಿಪ್ಟೆಡ್ ಅಲ್ಲ.
ಹ್ಮ್
ಫಸ್ಟ್ ಆಫ್ ಆಲ್ ನನಗೆ ಗೊತ್ತಲ್ಲ, ಒಳಗೆ ಹೋಗಿರೋರಿಗೆ ಗೊತ್ತು, ಅಲ್ಲಿ ಆ ಸಿಚುವೇಶನ್ ತಕ್ಕಂಗೆ ಮಾಡ್ತಾ ಹೋಗುವಂಥದ್ದು.
ಕರೆಕ್ಟ್ ಕರೆಕ್ಟ್ ಹ್ಮ್ ಹ್ಮ್
ಅವನನ್ನು ಒಳಗಿದ್ದ, ಅವನು ಆಡ್ದ, ಅವನು ಏನೇ ಮಾಡಿದ್ರು ಆಡ್ದ.
ಕರೆಕ್ಟ್
ಸೊ ಆಡಿದ್ದಕ್ಕೆ ಜನ ವೋಟ್ ಹಾಕಿದ್ರು, ಅದೇ ತಾನೇ ಫಾರ್ಮ್ಯಾಟ್.
ಗೆದ್ದ.
ಇನ್ನೊಂದು, ನಾನೆಲ್ಲೂ ನೋಡಿಲ್ಲ, ನಾನು ನೋಡಿರೋ ಎಪಿಸೋಡಲ್ಲಿ ಹನುಮಂತ ಹೇಳಿಲ್ಲ ನಾನು ಮುಗ್ಧ ಕಣ್ರಿ ನನಗೆ ಓಟ್ ಹಾಕಿ ಅಂತ ಹೇಳಿಲ್ಲ, ನಾನು ಬಡವ ನನಗೆ ಓಟ್ ಹಾಕಿ ಅಂತ ಹೇಳಿಲ್ಲ, ನಾನು ನಾನು ತುಂಬ ಅಂದರೆ ಮುಗ್ಧತನದಲ್ಲಿದ್ದೀನಿ ಅಂತ ಅವನು ಹೇಳಿಲ್ಲ. ಇದು ನಾವೇ ಹೇಳಿರೋದು ಮುಗ್ಧ ಅಂತ.
ಹ್ಮ್ ಹ್ಮ್ ಹ್ಮ್
ನಾವೇ ಅಂದ್ರೆ ನಾವೇ ಅಂದ್ರೆ ಹೇಳೋರ್ಗೆ ಹೇಳೋದು, ಅವರೇ ಹೇಳೋದು ಮುಗ್ಧ ಅಲ್ಲ ಅಂತ.
ಹ್ಮ್ ಹ್ಮ್
ಸೊ ಯಾರು ತಪ್ಪು, ಅವನೇನು ಮಾಡೋಕ್ಕಾಗತ್ತೆ ಪಾಪ, ಅವ್ನು ಹೋಗಿದ್ದಾನೆ, ಅವನಲ್ಲಿ ಇದ್ದಾನೆ, ಆಟ ಆಡಿದ್ದಾನೆ, ಎಲ್ಲ ಜಡ್ಜ್ ಮಾಡೋದು ಜನರು.
ಹ್ಮ್
ಇವಾಗ ಯಾರಿಗೆ ಜಾಸ್ತಿ ವೋಟ್ ಬಂದಿದೆ ಅನ್ನೋಂಥದ್ದು ಮಾತ್ರ ಕೌಂಟ್ ಆಗೋದು.
ಕರೆಕ್ಟ್.
ಹಂಗೆ ನೋಡೋಕ್ ಹೋದ್ರೆ ಮತ್ತೆ ಅದನ್ನ ತಪ್ಪು ಅಂತ ಹೇಳಕ್ಕಾಗತ್ತೆ ನಾವು?
ಐದು ಕೋಟಿ ಪಾ <laughs>
ಹಂಗ್ ನೋಡಕ್ ಹೋದ್ರೆ ಇವಾಗ ಪಾಲಿಟಿಕ್ಸ್ ಬಂದಾಗ ಅಲ್ಲೂ ಆಗುತ್ತೆ. ಇವಾಗ ನಾನೊಬ್ಬನಿಗೆ ಸಪೋರ್ಟ್ ಮಾಡಿದ್ರೆ ಅವ್ನು ಸೋತ್ರೆ ಅಂತೀವಿ, ಏ ಜನರು ದಡ್ರು, ಅವ್ರು ಇವನ್ನ ಗೆಲ್ಸ್ಬಿಟ್ರು ಅಂತ.
ಹ್ಮ್ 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 Correct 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 yes.
ದಡ್ರು ಯಾರು, ಅವರ ಇವ್ರ ಅಂತ ಹೆಂಗ್ ಹೇಳೋದು?
So ಈಗ ಬಿಗ್ ಬಾಸ್ನ ಫುಲ್ ಸ್ಟಾಪ್ ಹಾಕ್ತೀನಿ ನಾನು. ನೀವೇ ಹೇಳ್ದಂಗೆ ಕ್ರಿಕೆಟಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದೀರಾ. ಸೊ I P L ನೋಡೋರು ಪ್ರತಿಯೊಬ್ಬರು ಕೂಡ ಗೊತ್ತಿರುತ್ತೆ, ಕನ್ನಡ ಯಾರ್ಯಾರೆಲ್ಲ ನೋಡ್ತಾರೆ ಅಲ್ಲಂತೂ Roopesh Shetty ಅವ್ರು ಇದ್ದೇ ಇರ್ತಾರೆ ಅಂತ. ಸೊ ಈ ಸರಿ ಕಪ್ ನಮ್ದೇನಾ?
ಆ ಸ್ಲೋಗನ್ ಬಂದಾಗಲೇ ಭಯ ಆಗೋದು ನಮಗೆ. ಬಟ್ ಈ ಸಲ ಟೀಮ್ ನೋಡಿದ್ರೆ ಒಂದ್ ಸ್ವಲ್ಪ ಹೋಪ್ಸ್ ಜಾಸ್ತಿ ಇದೆ. ಫಸ್ಟ್ ಡೇ ಆಫ್ ಆಕ್ಷನ್ ನೋಡಿದಾಗ ತುಂಬಾ ಬೇಜಾರು ನನಗೂ ಆಯ್ತು, ಏನ್ ಒಳ್ಳೆ ಒಳ್ಳೆ ಪ್ಲೇಯರ್ನೆಲ್ಲ ಬಿಟ್ಬಿಟ್ರು ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಟೀಮ್ ಕಾಂಬಿನೇಷನ್ ನೋಡಿದಾಗ ಚೆನ್ನಾಗಿ ತುಂಬಾ ಚೆನ್ನಾಗಿ ಕಾಣ್ತಿದೆ.
ಹ್ಮ್ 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 ಹ್ಮ್
ಬೌಲಿಂಗ್ ಯೂನಿಟೇ ನಮ್ದು ಯಾವಾಗಲೂ ತುಂಬಾ ಕೈ ಕೊಡ್ತಾ ಇದ್ದಿದ್ದು.
ಹ್ಮ್
ಈ ಸಲ ಒಂದ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ.
ಹ್ಮ್ ಹ್ಮ್
ಆ್ಯಂಡ್ ಈ ಸಲ ಏನೋ ಗೊತ್ತಿಲ್ಲ, ಏನೋ ಒಂದು ಪಾಸಿಟಿವ್ ವೈಬ್ ಕಾಣ್ತಾ ಇದೆ. ಮೇ ಬಿ ಒಂದು ಹೊಸತನ ಕಾಣ್ತಾ ಇದೆಯೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಟ್ ಕಂಪೇರ್ ಮಾಡಿದ್ರೆ ಇಮೋಷ್ನಲಿ ನಮಗೆ ಹಿಂದಿನ ಟೀಮ್ ತರ ಕಾಣದೇ ಇರಬಹುದು, ಬಟ್ ಪರ್ಫಾರ್ಮೆನ್ಸ್ ವೈಸ್ ತುಂಬಾ ಚೆನ್ನಾಗಿ ಕಾಣ್ತಿದೆ ಟೀಮ್.
ಓಕೆ ಓಕೆ ಬಟ್ ಈ ಸಲ ತುಂಬ ಟ್ರೋಲ್ ಆಗಿದೆ ಏನಕ್ಕೆ ಅಂತಂದರೆ, ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ನ ತಗೋಬೋದಿತ್ತಲ್ಲ, ಆ ಅಮೌಂಟಿಗೆ ತಗೊಳ್ಳೇಬೋದಿತ್ತಲ್ಲ, ಏನಕ್ಕೆ ತಗೊಳ್ಳಿಲ್ಲ?
ಹ್ಮ್
ಬೇರೆ ಕಂಟ್ರಿ ಅವ್ರಿಗೆ ಅಷ್ಟೊಂದೆಲ್ಲ ಹಾಕಿದ್ರು, ಇಲ್ಲಿ ನಮಗೆ ಈಸಿಯಾಗಿ ಸಿಗ್ತಿದ್ರಲ್ಲ, ಏನಕ್ಕೆ ಮಿಸ್ ಆಯಿತು ಅನ್ನೋದು ಒಂದಷ್ಟು ಪ್ರಶ್ನೆ.
ಅದೇ ಅದೇ ಅದೊಂದು ಪ್ರಶ್ನೆ ಡೆಫಿನೆಟ್ಲಿ ಇದೆ. ಅದು ಮ್ಯಾನೇಜ್ಮೆಂಟ್ ಕೇಳಬೇಕಾಗಿರೋ ಪ್ರಶ್ನೆ ಅಥವಾ ಮ್ಯಾನೇಜ್ಮೆಂಟ್ ಕೊಡಬೇಕಾಗಿರುವಂಥ ಉತ್ತರ ಅದು. Because ಒಂದು ನೋಡಿ, ನಮ್ಮ ಕರ್ನಾಟಕದ ತಂಡ, ಕರ್ನಾಟಕದ ಆಟಗಾರ ಆಡಿದಾಗ ಆ ಒಂದು ಇಮೋಷನ್ ಇನ್ನೂ ಜಾಸ್ತಿ ಆಗುತ್ತೆ. ಜನರು ನೋಡಿ, ನನ್ನ ಪ್ರಕಾರ ಆರ್ ಸಿ ಬಿಗಿರೋ ಅಷ್ಟು ಫ್ಯಾನ್ ಫಾಲೋವಿಂಗ್ ಅಂದ್ರೆ ಗೆಲ್ಲೋ ತಂಡಗಳನ್ನ ಬಿಟ್ಬಿಡಿ, ಒಂದೇ ಒಂದು ಗೆಲುವಿಲ್ಲದೆ, ಅಂದ್ರೆ ಒಂದೇ ಒಂದು ಟ್ರಾಫಿ ಇಲ್ಲದೆ ಇಷ್ಟು ದೊಡ್ಡ ಫ್ಯಾನ್ ಬೇಸ್ ಇದೆ ಅಂತಂದ್ರೆ ಅದು ಮೇ ಬಿ ನಮ್ಮ ಒಂದು ಕನ್ನಡಿಗರ ಅಥವಾ ಕರ್ನಾಟಕದ ಶಕ್ತಿ ಅಂತ ಹೇಳ್ಬೋದು.
ಕರೆಕ್ಟ್. ಹ್ಮ್ ಹ್ಮ್
ಸೊ ಅದಕ್ಕೆ ಸ್ವಲ್ಪ ಅವ್ರು ರೆಸ್ಪೆಕ್ಟ್ ಕೊಡಬೇಕು. ಮೇ ಬಿ ಅವ್ರು ಆ ಪ್ಲಾನ್ ಮಾಡ್ಕೋಬೇಕು, ಓಕೆ ಒಬ್ಬ ಊ- ಊರಿನ ಪ್ಲೇಯರ್ನ ಹಾಕಿದ್ರೆ ಆ, ನಮಗೂ ಖುಷಿ ಆಗುತ್ತೆ ಅಂತ.
ಹ್ಮ್ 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 ಹ್ಮ್
ಆ ಒಂದು ಮೂವ್ ಡೆಫಿನೆಟ್ಲಿ ಎಲ್ರಿಗೂ ಬೇಜಾರಾಗುತ್ತೆ.
ಹ್ಮ್ ಹ್ಮ್
ಕೆ ಎಲ್ ರಾಹುಲ್ ಆ, ಅದಕ್ಕಿಂತಲೂ ಜಾಸ್ತಿ ಡಿಸರ್ವ್ ಮಾಡ್ತಾರೆ ಅವರ ಕೆಪಾಬಿಲಿಟಿಗೆ, ಡೆಫಿನೆಟ್ಲಿ ತಗೋಬೋದಾಗಿತ್ತು.
ಹ್ಮ್ ಹ್ಮ್
ಬಟ್ ಅವ್ರ ಪ್ಲಾನ್ ಏನೋ ಬೇರೆ ಇರ್ಬೋದು. ಸೊ ಅದು ಅವ್ರು ಹೇಳಲ್ಲ, ಸೊ ನಾವು ಬೈಯೋದು ಬಿಡಲ್ಲ.
ಓಕೆ ಓಕೆ ಆ್ಯಂಡ್ ನಮ್ಮ ಒಬ್ಬ ಆಟಗಾರರು ಇವ್ರನ್ನ ರಿಟರ್ನ್ ಮಾಡ್ಕೊಳ್ಳೇಬೇಕಿತ್ತು, ಇವ್ರನ್ನ ಬಿಟ್ಟಿದ್ದು ಸರಿಯಲ್ಲ ಅಂತ ಅನ್ಸಿದ್ರೆ ಯಾವ ಯಾವ ಆಟಗಾರರು?
ಆ, ಒಂದು ವಿಲ್ ಜಾಕ್ಸ್ನ ರಿಟೈನ್ ಮಾಡ್ಬೋದಾಗಿತ್ತು ಅಂತ ನನಗೆ ಅನ್ನಿಸ್ತು. Because last time ಅವರು ಎಂಡ್ ಎಂಡಲ್ಲಿ ತುಂಬ ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ರು.
ಹ್ಮ್ ಕರೆಕ್ಟ್.
ಅದಾದ್ಮೇಲೆ ಇನ್ನೊಂದು ಅಂದ್ರೆ ಈ ಸೀಸನ್ ಅಂತಲ್ಲ, ಚಾಹಲ್ ಅವ್ರು ಹಿಂದೆ ಇದ್ರು, ಅವ್ರನ್ನ ಈ ಸಲ ಬೈ ಮಾಡುವಂತ ಸಾಧ್ಯತೆ ಇತ್ತು.
ಹಾ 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 ಹ್ಮ್ ಹ್ಮ್
ನಮಗೆ ಯಾವಾಗ್ಲೂ ಕೈ ಕೊಡುವಂಥದ್ದು ನಮ್ಮ ಸ್ಪಿನ್ ಡಿಪಾರ್ಟ್ಮೆಂಟ್. ನಮಗೆ ಒಂದು ಪರ್ಫೆಕ್ಟ್ ಸ್ಪಿನ್ನರ್ ಅಂತ ಸಿಕ್ಕೇ ಇಲ್ಲ ಅವ್ರು ಹೋದ್ಮೇಲೆ.
ಹೌದು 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 ಕರೆಕ್ಟ್ ಹೌದು. ಹ್ಮ್
ಅವ್ರನ್ನ ಡೆಫಿನೆಟ್ಲಿ ಮತ್ತೆ ಕರ್ಕೋಬೋದಾಗಿತ್ತು ಅನ್ನೋ ಒಂದು ಹೋಪ್ ಇತ್ತು.
ಹ್ಮ್
ಬಟ್ ಅದು ಮನಸ್ಸು ಮಾಡ್ಲಿಲ್ಲ. ಮೇ ಬಿ ಅವ್ರ ಕ್ಯಾಲ್ಕುಲೇಷನ್ ಬೇರೆ ಇರ್ಬೋದೇನೋ.
ಓಕೆ, ಸೊ ಈ ಸಲ ಯಾವ ಆಟಗಾರರಿಂದ ಹೆವಿ ಎಕ್ಸ್ಪೆಕ್ಟ್ ಮಾಡ್ಬೋದು?
ನನ್ನ ಪ್ರಕಾರ ಈ ಸಲ ರಜತ್ ಪಾಟೀದಾರ್, because Last season ನೋಡಿದ್ರೆ ಅವರು ಏನು ಡೆವಲಪ್ ಆಗಿರುವಂತಹ ರೀತಿ ಒಂದು ಒಂದು ಪರ್ಫೆಕ್ಟ್ ಆಗಿರುವಂತಹ ಹಿಟ್ಟರ್ ಆಗಿದ್ದಾರೆ ಅವ್ರು ಇವಾಗ.
Rajat Patidar. ಹ್ಮ್ ಹೌದು.
ಸೊ ಕೊಹ್ಲಿ ಅವರಿಂದ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಮೇ ಬಿ ಸದ್ಯಕ್ಕೆ ಅವರು ಅವರ ನ್ಯಾಚುರಲ್ ಫಾರ್ಮಿಗೆ ಬಂದ್ರೆ ಅವ್ರನ್ನ ಕಟ್ಟಿ ಹಾಕೋದಕ್ಕೆ ಆಗಲ್ಲ ಯಾರಿಂದಾನು.
ಹ್ಮ್ ಹ್ಮ್ ಕರೆಕ್ಟ್.
ಅವ್ರಿಗೊಂದು ಕಪ್ ಬೇಕು ಅಂತ ನಮ್ಗೆ ಅನ್ಸುತ್ತೆ. At the same time Patidar maybe ಈ ಸೀಸನ್ ಅಲ್ಲಿ ನೆಕ್ಸ್ಟ್ ಲೆವೆಲ್ ಆಡ್ತಾರೆ. Because ಅವರು ಏನು ಡೊಮೆಸ್ಟಿಕ್ ಅಲ್ಲಿ ತೋರಿಸಿರುವಂತ ಪರ್ಫಾರ್ಮೆನ್ಸಸ್ ನೋಡಿದ್ರೆ ಈ ಸಲ ತುಂಬಾ ಕ್ರೂಷಿಯಲ್ ರೋಲ್ ಪ್ಲೇ ಮಾಡ್ತಾರೆ ಅವರು.
ಪ್ರತಿ ಮ್ಯಾಚಲ್ಲಿ ಫಿಫ್ಟಿ ಅಂತೂ ಮಿಸ್ ಇಲ್ಲ ಅವರಿಂದ.
ಆ ಲಾಸ್ಟ್ ಸೀಸನ್ ಅಂತೂ ಅವ್ರಿದ್ರೆ ಸಾಕು, ಅವ್ರು ಇದ್ರೆ ಅವ್ರಿದ್ರೆ ಸಾಕು, ಏನೋ ಮಾಡ್ತಾರೆ ಅಂತ.
ಫಿಫ್ಟಿ ಫಿಫ್ಟಿ ಐವತ್ತಂತೂ ಆರಾಮಾಗಿ ಬರುತ್ತೆ ಈಸಿಯಾಗಿ ಅಂತ.
ಹಾ,
ಎಸ್, ಕ್ಯಾಪ್ಟನ್ ಯಾರು ಈ ಸಲ?
ಅದೊಂದು ಪ್ರಶ್ನೆ ಇದೆ.
ಕ್ಯಾಪ್ಟನ್ ಯಾರು?
ಅದೇ ಚರ್ಚ್ ನಿಮಗೆ ಗೊತ್ತಿರೋಷ್ಟೇ ನನಗೆ ಗೊತ್ತಿರೋದು. ಏನೋ ವಿರಾಟ್ ಕೊಹ್ಲಿ ಅವ್ರು ಆಗ್ತಾರೆ ಅಂತ ಹೇಳ್ತಾರೆ, ಬಟ್ ಗೊತ್ತಿಲ್ಲ ಆ, ಅಂದ್ರೆ ಮತ್ತೆ ಅವರು ಆ ರೆಸ್ಪಾನ್ಸಿಬಿಲಿಟಿ ತಗೋತಾರ ಅಂತ. ಇಲ್ಲ ಅಂತಂದ್ರೆ ನನ್ನ ಪ್ರಕಾರ ನನ್ನ ಪ್ರಕಾರ ಆಸ್ ಅ ಫ್ಯಾನ್ ಹೇಳ್ತಿರೋವಂಥದ್ದು, ಜಾಸ್ತಿ ಗೊತ್ತಿದ್ದಲ್ಲ ಹೇಳ್ತಿರೋದು, ಪಟ್ಟಿದಾರ್ ಆದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. Because ಅವರು ಆಲ್ರೆಡಿ ಡೊಮೆಸ್ಟಿಕ್ ಲೀಡ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಲೀಡ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅವ್ರೇನಾದ್ರೂ ಕ್ಯಾಪ್ಟನ್ ಆದ್ರೆ ಅವ್ರ ಪರ್ಫಾರ್ಮೆನ್ಸ್ ಆ ರೇಂಜಲ್ಲಿ ಇರೋದ್ರಿಂದಾಗಿ ಟೀಮ್ ಒಂದು ಹೊಸ ವೈಬ್ ಬರಲೂಬಹುದು ಅಂತ.
ಹ್ಮ್ ಹ್ಮ್.